ಕಾಡುಗೊಲ್ಲ ಬಂಧುಗಳಲ್ಲಿ ವಿನಂತಿ, ಇತ್ತೀಚೆಗೆ ನಮ್ಮ ಹಳ್ಳಿ ಸೊಗಡು, ಹಳ್ಳಿಯಲ್ಲಿ ಜಾನಪದ ಕಲೆ ಅನ್ನೋದು ಸ್ವಲ್ಪ ಮರೆಯಾಗ್ತೈತಿ. ಆದರೂ ಕೂಡ ಈ ದಿನದ ಈ ದಿನದಲ್ಲಿ ಈ ಜನ್ರೇಷನಲ್ಲಿ ನಮ್ಮ ನಮ್ಮ ಅಮ್ಮಂದಿರುಗಳು, ಇದು ನ ಇವರು ನಮ್ಮ ದೊಡ್ಡಮ್ಮರು, ಇವರು ನಮ್ಮ ಅಮ್ಮರು, ಇವರು ನಮ್ಮ ಅಕ್ಕರು, ಅವರು ನಮ್ಮ ದೊಡ್ಡಮ್ಮರು, ಇವರೆಲ್ಲ ಹಿಂದಿನ ಕಾಲ ಹಿಂದೆ ಅವರು ಸಣ್ಣ ಹುಡುಗರಿಂದಲೂ ಕೂಡ ಈ ಜಾನಪದ ಪದಗಳನ್ನು ರೂಢಿ ಬಾಯಿ ರೂಢಿ ಮಾಡ್ಕೊಂಡು ಇವತ್ತಿಗೂ ಕೂಡ ಹೀಗೆ ಆಡ್ತಿದ್ದಾರೆ. ನಮ್ಮ ಅಮ್ಮ ಯಾವ ದೇವ್ರ ದೇವ್ರ ಮೇಲೆ ಹೇಳ್ತೀರಾ?
ಹ್ಞೂ.
ಜುಂಜ ನಮ್ಮ ಜುಂಜಪ್ಪ ಮೇಲೆ ಹೇಳ್ತೀರಾ?
ಜುಂಜಪ್ಪ.
ಹಾಂ, ಜುಂಜಪ್ಪ ಮೇಲೆ ಒಂದು ಪದ ಹೇಳ್ರಿ.
ಒಂದು ನಾಲ್ಕು ಜುಂಜಪ್ಪ ಮೇಲೆ, ಒಂದು ನಾಲ್ಕು ಕ್ಯಾತವ್ರ ಮೇಲೆ ಹೇಳು.
ಹ್ಞೂ ಹ್ಞೂ ನಮ್ಮದು ಆಲ್ಮರ್ ಚಿತ್ತನಟ್ಟಿ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಹ್ಞೂ ಹೇಳಿ.
ದೊಗ್ಗಳುವನಾಕಿ ದೊಡ್ಡನ ದೇವೋ ದೊಡ್ಡ ಬೇಗಾಗ ಇರುವನು ತನ್ನನ್ನಾನ.
ದೊಡ್ಡ ಬೀಗ್ಯಾಗ ಇರುವನು ತಂದನ್ನಾನ.
ದೊಡ್ಡ ಬೇಗಾಗ ಇರುವನು ತನ್ನನ್ನಾನ.
ದೊಡ್ಡ ಬೀಗ್ಯಾಗ ಇರುವನು ತಂದನ್ನಾನ.
ದೊಡ್ಡ ಬೇಗಾಗ ಇರುವನು ಜುಂಜಪ್ಪನ ದೊಗ್ಗಳುವನಾಕಿ ನೆನದೆವು ತನ್ನನ್ನಾನ.
ದುಗ್ಗಳವನಾಕಿ ನೆನೆದೆವು ತಂದನ್ನಾನ.
ಸಮರಾಣಿನಾಕಿ ಸ್ವಾಮಿ ನಿಮ್ಮ ನೆನದೇವೋ ಸಾಲ ಬೀದಾಗ ಇರುವನು ತನ್ನನ್ನಾನ.
ಸಾಲ ಬೀದಾಗೆ ಇರುವನು ತಂದನ್ನಾನ.
ಸಾಲ ಬೀದಾಗ ಇರುವನು ತನ್ನನ್ನಾನ.
ಸಾಲ ಬೀದಾಗೆ ಇರುವನು ತಂದನ್ನಾನ.
ಸಾಲ ಬೀದಾಗ ಇರುವನು ಜುಂಜಪ್ಪನ ಸಮರಾಣಿನಾಕಿ ನೆನದೆವು ತನ್ನನ್ನಾನ.
ಸಮರಣೆನಾಗಿ ನೆನೆದೆವು ತಂದನ್ನಾನ.
ಸಮರಾಣಿನಾಕಿ ನೆನದೆವು ತನ್ನನ್ನಾನ.
ಸಮರಣೆನಾಗಿ ನೆನೆದೆವು ತಂದನ್ನಾನ.
ನೆನದೇವ ಸಿದ್ಧ ಶಿವೋಗಿಯ ಒದ್ದಿಯ ಕೆರಿಯ ಬೈರನು ತನ್ನನ್ನಾನ.
ಒದ್ದಿಯ ಕೆರೆಯ ಬೈರನ ತಂದನ್ನಾನ.
ಒದ್ದೆಯ ಕೆರಿಯ ಬೈರನು ತನ್ನನ್ನಾನ.
ಒದ್ದಿಯ ಕೆರೆಯ ಬೈರನ ತಂದನ್ನಾನ.
ಒದ್ದಿಯ ಕೆರಿಯ ಬೈರನ ನೆನದಾರೆ ಎದ್ದ ಪಾಪಗಳೇ ಪರಿಯರು ತನ್ನನ್ನಾನ.
ಇದ್ದ ಪಾಪಗಳೇ ಪರಿಹರ ತಂದನ್ನಾನ.
ಎದ್ದ ಪಾಪಗಳೇ ಪರಿಯರು ತನ್ನನ್ನಾನ.
ಇದ್ದ ಪಾಪಗಳೇ ಪರಿಹರ ತಂದನ್ನಾನ.
ನಗುಂದೆ ಸಲ್ಲೆಗೆ ಬಂದ್ ಸ್ವಾಮಿ ನೆನದೇವೋ ಮನೆ ಮಕ್ಕಳನ್ನೆಲ್ಲ ಸಲವನು ತನ್ನನ್ನಾನ.
ಮನೆ ಮಕ್ಕಳನ್ನೆಲ್ಲ ಸಲವನ ತಂದನ್ನಾನ.
ಮನೆ ಮಕ್ಕಳ ನೆಲ್ಲ ಸಲವನು ತಂದನ್ನಾನ.
ಮನೆ ಮಕ್ಕಳನ್ನೆಲ್ಲ ಸಲವನು ತಂದನ್ನಾನ.
ಮನೆ ಮಕ್ಕಳನ್ನೆಲ್ಲ ಸಲವನು ಜುಂಜಪ್ಪನ ಮೊದಲೇಳ ಸೊಲ್ಲ ನೆನದೆವು ತಂದನ್ನಾನ.
ಮೊದಲೇಳ ಸಲ್ಲ ನೆನದೆವು ತಂದನ್ನಾನ.
ಮೊದಲೇಳ ಸೊಲ್ಲ ನೆನದೆವು ತಂದನ್ನಾನ.
ಮೊದಲೇಳ ಸಲ್ಲ ನೆನದೆವು ತಂದನ್ನಾನ.
ಎಳತಲೆ ಎದ್ದ ಎಳಪಟೆ ಲಿಂಗನು ನೆನೆದು ತೋಳಿಲೆ ತ್ರಳಸೆ ವರುಮಲೆ ತನ್ನನ್ನಾನ.
ತೋಳೇಲೆ ತೊಳಸೆ ವರಮಲೆ ತಂದನ್ನಾನ.
ತೋಳಿಲೆ ತ್ರಳಸೆ ವರುಮಲೆ ತನ್ನನ್ನಾನ.
ತೋಳೇಲೆ ತೊಳಸೆ ವರಮಲೆ ತಂದನ್ನಾನ.
ಕೋಳಿಲೆ ತ್ರಳಸೆ ವರುಮಲೆ ಕಳ್ಳರಳ್ಳಿ ಲಿಂಗ ಜಂಗಮರ ನೆನದೆವು ತನ್ನನ್ನಾನ.
ಲಿಂಗ ಜಂಗಮರ ನೆನದೆವು ತಂದನ್ನಾನ.
ಲಿಂಗ ಜಂಗಮರ ನೆನದೆವು ತನ್ನನ್ನಾನ.
ಲಿಂಗ ಜಂಗಮರ ನೆನದೆವು ತಂದನ್ನಾನ.
ಅಪ್ಪನು ನೆನದಾರೆ ತಪ್ಪಿಲ್ಲ ತೊಡರಿಲ್ಲ, ಅಪ್ಪ ಕಚ್ಚಿದೊರೆ ಎಸವಿಲು ತನ್ನನ್ನಾನ.
ಸರ್ಪ ಕಚ್ಚಿದರೆ ಇಸವಿಲ ತಂದನ್ನಾನ.
ಸರಪ ಕಚ್ಚಿದೊರೆ ಎಸವಿಲು ತನ್ನನ್ನಾನ.
ಸರ್ಪ ಕಚ್ಚಿದರೆ ಇಸವಿಲ ತಂದನ್ನಾನ.
ಸರ್ಪ ಕಚ್ಚಿದೊರೆ ಎಸವಿಲು ಕಳ್ಳರಳ್ಳಿ ಅಪ್ಪಾಡಿದು ಮಾತೆ ಉಸೆಯಲು ತನ್ನನ್ನಾನ.
ಅಪ್ಪಾಡಿದ ಮಾತೆ ಉಶೀಲ ತಂದನ್ನಾನ.
ಅಪ್ಪಾಡಿದು ಮಾತೆ ಉಸೆಯಲು ತನ್ನನ್ನಾನ.
ಅಪ್ಪಾಡಿದ ಮಾತೆ ಉಶೀಲ ತಂದನ್ನಾನ.
ದೇವರು ನೆನದಾರೆ ದಾವೋತೆ ನಮಗೆಲ್ಲ, ಆವೋ ಕಚ್ಚೆದೊರೆ ಎಸವೆಲು ತನ್ನನ್ನಾನ.
ಆವೋ ಕಚ್ಚಿದರೆ ಇಸವಿಲ ತಂದನ್ನಾನ.
ಆವೋ ಕಚ್ಚೆದೊರೆ ಎಸವೆಲು ತನ್ನನ್ನಾನ.
ಆವೋ ಕಚ್ಚಿದರೆ ಇಸವಿಲ ತಂದನ್ನಾನ.
ಆವೋ ಕಚ್ಚೆದೊರೆ ಎಸವೆಲು ಕಳ್ಳರಳ್ಳಿ ದೇವರಾಡಿದು ಮಾತೆ ಉಸೆಯಲು ತನ್ನನ್ನಾನ.
ದೇವರಾಡಿದ ಮಾತೆ ಉಶೀಲ ತಂದನ್ನಾನ.
ದೇವರಾಡಿದ ಮಾತೆ ಉಸೆಯಲು ತನ್ನನ್ನಾನ.
ದೇವರಾಡಿದ ಮಾತೆ ಉಶೀಲ ತಂದನ್ನಾನ.
ಅಡ್ಡ ಬಿದ್ದೇವ ದಡ್ಡನ ಗುಡ್ಡಿಗೆ ದೊಡ್ಡಮ್ಮ ನಡುದ ಮಗನಿಗೂ ತನ್ನನ್ನಾನ.
ದೊಡ್ಡಮ್ಮ ನಡೆದ ಮಗನಿಗೂ ತಂದನ್ನಾನ.
ದೊಡ್ಡಮ್ಮ ನಡುದ ಮಗನಿಗೂ ತನ್ನನ್ನಾನ.
ದೊಡ್ಡಮ್ಮ ನಡೆದ ಮಗನಿಗೂ ತಂದನ್ನಾನ.
ದೊಡ್ಡಮ್ಮ ನಡುದ ಮಗನಿಗೂ ಜುಂಜಪ್ಪಾಗೆ ಅಡಬಿದ್ದೆ ಕೈಯ ಮುಗದೆವು ತನ್ನನ್ನಾನ.
ಅಡಬಿದ್ದೆ ಕೈಯ ಮುದೆವು ತಂದನ್ನಾನ.
ಅಡಬಿದ್ದೆ ಕೈಯ ಮುಗದೆವು ತನ್ನನ್ನಾನ.
ಅಡಬಿದ್ದೆ ಕೈಯ ಮುದೆವು ತಂದನ್ನಾನ.
ಶರಣ ಮಾಡೇವ ಸೆನ್ನಿಗುನ ಗುಡ್ಡಿಗೆ ಚೆನ್ನಮ್ಮ ನಡುದ ಮಗನಿಗೂ ತನ್ನನ್ನಾನ.
ಚಿನ್ನಮ್ಮ ನಡೆದ ಮಗನಿಗೂ ತಂದನ್ನಾನ.
ಚೆನ್ನಮ್ಮ ನಡುದ ಮಗನಿಗೂ ತಂದನ್ನಾನ.
ಚಿನ್ನಮ್ಮ ನಡೆದ ಮಗನಿಗೂ ತಂದನ್ನಾನ.
ಚೆನ್ನಮ್ಮ ನಡುದ ಮಗನಿಗೂ ಜುಂಜಪ್ಪಗೆ ಶರಣಂದೆ ಕೈಯ ಮುಗಿದೆವು ತನ್ನನ್ನಾನ.
ಶರಣಂದೆ ಕೈಯ ಮುಗಿದೆವು ತಂದನ್ನಾನ.
ಶರಣಂದೆ ಕೈಯ ಮುಗಿದೆವು ತನ್ನನ್ನಾನ.
ಶರಣಂದೆ ಕೈಯ ಮುಗಿದೆವು ತಂದನ್ನಾನ.
ಮುದುಕು ಮನೆಗಾನೆ ಮುದ್ದೆ ನುಂಗುರುದೋನು ಮುದು ಕಳ್ಳರಳ್ಳೆ ಬೈಲಗು ತನ್ನನ್ನಾನ.
ಮುದು ಕಳ್ಳರಳ್ಳೆ ಬೈಲಗು ತಂದನ್ನಾನ.
ಮುದು ಕಳ್ಳರಳ್ಳೆ ಬೈಲಗು ತನ್ನನ್ನಾನ.
ಮುದು ಕಳ್ಳರಳ್ಳೆ ಬೈಲಗು ತಂದನ್ನಾನ.
ಮುದು ಕಳ್ಳರಳ್ಳೆ ಬೈಲಾಗೆ ಜುಂಜಪ್ಪ ನಿದ್ರೋದ ನಂಗೆ ಮನೆಗನು ತನ್ನನ್ನಾನ.
ನಿದ್ದೋದ ನಂಗೆ ಮನೆಗೆನು ತಂದನ್ನಾನ.
ಮ್ಯಾಲಕು ಮನೆಗಾನೆ ನೇಲೆ ಒಂಗುರುದೋನು ರೈ ಕಳ್ಳರಳ್ಳೆ ಬೈಲಗು ತನ್ನನ್ನಾನ.
ರೈಕಳ್ಳರಳ್ಳೆ ಬೈಲಗು ತಂದನ್ನಾನ.
ರೈ ಕಳ್ಳರಳ್ಳೆ ಬೈಲಗು ತನ್ನನ್ನಾನ.
ರೈಕಳ್ಳರಳ್ಳೆ ಬೈಲಗು ತಂದನ್ನಾನ.
ರೈ ಕಳ್ಳರಳ್ಳೆ ಬೈಲಾಗೆ ಜುಂಜಪ್ಪ ಜ್ಞಾನೋದ ನಂಗೆ ಮನಿಗನು ತನ್ನನ್ನಾನ.
ಜ್ಞಾನೋದ ನಂಗೆ ಮನೆಗೆನು ತಂದನ್ನಾನ.
ಜ್ಞಾನೋದ ನಂಗೆ ಮನಿಗನು ತನ್ನನ್ನಾನ.
ಜ್ಞಾನೋದ ನಂಗೆ ಮನೆಗೆನು ತಂದನ್ನಾನ.
ಚೆನ್ನಮ್ಮನೆ ಮಗ ಚಿನ್ನದೊಂಗುರುದೋನು ಕನ್ನೆ ಗೋಮಾರ ಕಲಿಬಿರು ತನ್ನನ್ನಾನ.
ಕನ್ನೆ ಕುಮಾರ ಕಲೆಬೆರು ತಂದನ್ನಾನ.
ಕನ್ನೆ ಗೋಮಾರ ಕಲಿಬಿರು ತನ್ನನ್ನಾನ.
ಕನ್ನೆ ಕುಮಾರ ಕಲೆಬೆರು ತಂದನ್ನಾನ.
ಕನ್ನೆ ಗೋಮಾರ ಕಲಿಬಿರು ನಿನ್ನ ಮಂಚಾಕೆ ತೆಂಗು ಮಲ್ಲಿಗೆ ಬಿಗದು ತನ್ನನ್ನಾನ.
ತೆಂಗು ಮಲ್ಲಿಗೆ ಬಿಗದವು ತಂದನ್ನಾನ.
ತೆಂಕು ಮಲ್ಲಿಗೆ ಬಿಗದವು ತನ್ನನ್ನಾನ.
ತೆಂಗು ಮಲ್ಲಿಗೆ ಬಿಗದವು ತಂದನ್ನಾನ.